ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿಯಲ್ಲಿ ಇಂದು ವಿಶ್ವ ಪ್ಲಾಸ್ಟಿಕ್ ದಿನದ ಅಂಗವಾಗಿ ನಗರದ ಸೇಡಂ ರಸ್ತೆಯಲ್ಲಿ ಇರುವ ಸೌಭಾಗ್ಯ ಕಲ್ಯಾಣ ಮಂಟಪ ಹತ್ತಿರ ಇರುವ ಸುಯೋಗ ಆಸ್ಪತ್ರೆಯಲ್ಲಿ ಉಚಿತ ವೈದ್ಯಕೀಯ ತಪಾಸಣೆ ನಡೆಯಿತು. ಇದೇ ಸಂದರ್ಭದಲ್ಲಿ ಆಸ್ಪತ್ರೆಯ ಮುಖ್ಯ ದಂಪತಿಗಳು ಹಾಗೂ ಪಾಲಿಕೆಯ ಮಾಜಿ ಸದಸ್ಯರು ಆದ ಶ್ರೀ ಉಮೇಶ್ ಶೆಟ್ಟಿ ಅವರು ಜಂಟಿಯಾಗಿ ಕೇಕ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ನೆರೆದ ಸರ್ವರಿಗೂ ವಿಡಿಯೋ ಮೂಲಕ ಚರ್ಮದ ಬಗ್ಗೆ ಆಸ್ಪತ್ರೆಯ ಮುಖ್ಯ ಡಾಕ್ಟರ್ ವಿವರಣೆ ನೀಡಿದರು. ನಂತರ ನಮ್ಮ ವಾಹಿನಿಯ ಜೊತೆ ಮಾತನಾಡಿ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಬಂದ ಎಲ್ಲ ಸರ್ವರಿಗೂ ಉಚಿತ ಚಿಕಿತ್ಸೆಯನ್ನ ನೀಡಿದರು. ವರದಿ ಶಿವಕುಮಾರ್ ಎಸ್ ಕೆ ಹಿರೇಮಠ್, ಕಲಬುರಗಿ.
ಸೊ ನಾವು ತಮಗೆ ಏನು ಇಲ್ಲಿ
ಮಾಡ್ಬೋದು. ಇವೆಲ್ಲ ನೆಗ್ಲೆಕ್ಟೆಡ್ ಬರ್ನ್ಸ್. ಈಗ ತುಂಬಾ ಜನ ನಾವು ಹಾಗೆ ಗಾಯ ಬಿಟ್ಟಿದ್ರೆ ಈ ತರ ಒಂದು ಕಾಂಟ್ರಾಕ್ಚರ್ಸ್ ಅಂತ ಹೇಳ್ತೀವಿ. ಈ ತರ ಆಯ್ತು ಅಂತ ಹೇಳಿ ಅವ್ರಿಗೆ ಒಂದು ಫೈನಲ್ ಅಪಿಯರೆನ್ಸ್ ಕೊಡ್ಬೋದು. ಆಸಿಡ್ ಬರ್ನ್ಸ್ ಆಗಿರ್ಬೋದು. ಆಸಿಡ್ ಬರ್ನ್ಸ್ ತುಂಬಾ ಇಂಪಾರ್ಟೆಂಟ್. ಅವೆಲ್ಲ ಒಳಗಡೆ ಪ್ರೆಸಿಪಿಟೇಟ್ ಆಗ್ತಾನೆ ಇರುತ್ತೆ, ಒಳಗಡೆ ಡ್ಯಾಮೇಜ್ ಮಾಡ್ತಾನೆ ಇರುತ್ತೆ. ಅವ್ರಿಗೆ ಒಂದು ಕರೆಕ್ಟ್ ಆಗಿ ನಾವು ಟ್ರೀಟ್ಮೆಂಟ್ ಮಾಡಿದ್ರೆ ಒಂದು ಕರೆಕ್ಟ್ ಆಗಿ ಅಪಿಯರೆನ್ಸ್, ಫೈನಲ್ ಔಟ್ಪುಟ್ ಬರುತ್ತೆ. ಎಲೆಕ್ಟ್ರಿಕಲ್ ಬರ್ನ್ಸ್, ವರ್ಸ್ಟ್ ಬರ್ನ್ಸ್ ಅಂತ ಹೇಳ್ತೀವಿ. ಇದೆಲ್ಲ ಮನೆಯಲ್ಲಿ ಏನೂ ಕೆಲಸ ಮಾಡಕ್ ಬರ್ತಾ ಇರಲಿಲ್ಲ, ಮುಖದಿಂದ ಊಟನೂ ಮಾಡಕ್ ಬರ್ತಾ ಇರಲಿಲ್ಲ. ಒಂದು ಸರ್ಜರಿ ಮುಖಾಂತರ ನಾವು ನಿಯರ್ ನಾರ್ಮಲ್ ಅಪಿಯರೆನ್ಸ್ ಅನ್ನು ಕೊಡ್ಬೋದು. ಇದು ಕೈಯಲ್ಲಿ ಸುಟ್ಟಿದಾಗ ನೆಗ್ಲೆಕ್ಟೆಡ್ ಬರ್ನ್ಸ್. ಇದಕ್ಕೆ ನಾವು ಪ್ಲಾಸ್ಟಿಕ್ ಸರ್ಜರಿ ಮುಖಾಂತರ ಒಂದು ನಿಯರ್ ನಾರ್ಮಲ್ ಮಾಡ್ಬೋದು. ಆಕ್ಸಿಲರಿ ಕಾಂಟ್ರಾಕ್ಚರ್, ಪಕ್ಕದಲ್ಲಿ ಏನು ಕಾಂಟ್ರಾಕ್ಚರ್ ಆಗುತ್ತಲ್ಲ, ಆ ಕಾಂಟ್ರಾಕ್ಚರ್ಸ್. ಈಗ ಇದು ನಾವು ಬರೀ ಇದಿಷ್ಟೇ ಕೆಲಸ.
ಮೇಡಮ್ ಬರ್ರಿ. ಸರ್, ಒಂದ್ ಸೆಕೆಂಡ್. ಮಡಿವಾಳಪ್ಪ ಸರ್ ಜೊತೆಗಿದ್ದಾರೆ. ಬ್ಲೂ ಚಿಪ್ ಸಂಸ್ಥೆ ಏನು ಅನ್ನೋದ್ರ ಬಗ್ಗೆ ಜಸ್ಟ್ ಎರಡು ನಿಮಿಷ ಮಾತಾಡ್ತೀನಿ, ದಯವಿಟ್ಟು ಇದ್ರ ಬಗ್ಗೆ ಕೇಳಿ. ಸ್ವಲ್ಪ ಮುಂಚೆ ಸರ್.
ಬಿರಾದರ್ ಅಂತ. ನಾನು ಒಬ್ಬ ಪ್ಲಾಸ್ಟಿಕ್ ಮತ್ತು ಕಾಸ್ಮೆಟಿಕ್ ಸರ್ಜನ್, ಕರ್ನಾಟಕ ಕಲಬುರಗಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ವರ್ಲ್ಡ್ ಪ್ಲಾಸ್ಟಿಕ್ ಸರ್ಜರಿ ಡೇ ಅಂಗವಾಗಿ ಆ, ನಾವು ಒಂದು ಪ್ಲಾಸ್ಟಿಕ್ ಸರ್ಜರಿ ಅವೇರ್ನೆಸ್ ಬಗ್ಗೆ ಒಂದು ಪ್ರೋಗ್ರಾಮ್ ಆಯೋಜಿಸಿದ್ವಿ ಸಯೋಗ್ ಹಾಸ್ಪಿಟಲಲ್ಲಿ. ಸೊ ಈ ದಿನ ಏನಕ್ಕೆ ಇಂಪಾರ್ಟೆಂಟ್ ಅನ್ನೋದ್ರೆ, ತುಂಬ ಜನಕ್ಕೆ ತುಂಬ ಕಲ್ಪನೆ, ಅದು ಪ್ಲಾಸ್ಟಿಕ್ ಸರ್ಜರಿ ಬಗ್ಗೆ ಮರು ಕ ಬೇರೆ ಕಲ್ಪನೆ ಇದೆ. ಸೊ ಅದು ನಾವು ಹೋಗ್ಲಾಡ್ಸೋಕ್ಕೆ ಇದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ವಿ. ನಾವು ಪ್ಲಾಸ್ಟಿಕ್ ಸರ್ಜರಿ ಅಂದರೆ ಬರೀ ನಾವು ಸೌಂದರ್ಯವರ್ಧಕ ಶಸ್ತ್ರಚಿಕಿತ್ಸೆ ಮಾಡೋದಿಲ್ಲ, ಬರೀ ಚರ್ಮದ ಸರ್ಜರಿ ಮಾಡೋದಿಲ್ಲ. ಇದರಲ್ಲಿ ನಾವು ರೀಕನ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ, ಹ್ಯಾಂಡ್ ಸರ್ಜರಿ ಅಂತ ಹೇಳ್ತೀವಿ, cosmetic surgery, burn surgery, maxillofacial surgery, craniofacial surgery, pediatric plastic surgery ಅಂತ ಹೇಳಿ ಇಷ್ಟೆಲ್ಲ ಭಾಗಗಳಿದೆ. ಅದರಲ್ಲಿ ಈಗ ನಾವು ನೋಡ್ತಾ ಇರೋದು ಟ್ರಾಮಾ ರೀಕನ್ಸ್ಟ್ರಕ್ಷನ್, ಆಮೇಲೆ ವ್ಯಾಸ್ಕ್ಯುಲರ್ ಇಂಜರೀಸ್, ನರ್ವ್ ಎಲ್ಲ ಈ ಪ್ರಕಾರ ಎಲ್ಲ ಸರ್ಜರೀಸ್ ಎಲ್ಲ ನಾವು ಪ್ಲಾಸ್ಟಿಕ್ ಸರ್ಜರಿ ಮುಖಾಂತರ ನಾವು ಪೇಷಂಟ್ಗೆ ಗುಣಪಡಿಸ್ಬೋದು. ಸೊ ಇವತ್ತಿನ ದಿವಸ ನಾವು ಒಂದು ಸಣ್ಣ ಪ್ರೋಗ್ರಾಮ್ ಮಾಡಿದ್ವಿ. ಆ, ಉಮೇಶ್ ಶೆಟ್ಟಿ ಸರ್ ಬಂದಿದ್ದರು, ಚನ್ವೀರ್ ಸರ್ ಬಂದಿದ್ದರು, ಆ, ಸಂಗಮೇಶ್ ಸರ್ ಬಂದಿದ್ದರು, ಡಾಕ್ಟರ್ ರವೀಂದ್ರ ರಾಯರಾಮ್ ಅವರು, ಡಾಕ್ಟರ್ ಸುಧಾ ಅವರು ಆ, ಬಂದು ಇದು ಒಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಗೊಳಿಸಿ ಎಲ್ಲರಿಗೂ ಧನ್ಯವಾದ ಅಂತ ಎರಡು ಮಾತು. ಕರೆಕ್ಷನ್ಸ್ ಗೈನಕೋಮ್ಯಾಸ್ಟಿಯಾ ನಮ್ಮ ಭಾಗದಲ್ಲಿ ನಾವು ಈಗ ಹತ್ತು ಹುಡುಗರಲ್ಲಿ ಒಂದು ನಾ ಐದರಿಂದ ಆರು ಜನಕ್ಕೆ ಈ ಒಂದು ಪ್ರಾಬ್ಲಮ್ ಬರ್ತಾ ಇದೆ ಈಗ ಆಫ್ ಲೇಟ್. ಸೊ ನಾವು ಗೈನಕೋಮ್ಯಾಸ್ಟಿಯಾ ತುಂಬಾ ಮಾಡ್ತೀವಿ. ವರ್ಷದಲ್ಲಿ ಒಂದು ಆ, ನೂರರಿಂದ ಎರಡು ನೂರವರೆಗೂ ಕೇಸ್ ಮಾಡ್ತಾ ಇದೀವಿ. ಇಲ್ಲಿವರೆಗೂ ಒಂದು ಎರಡೂವರೆ ಸಾವಿರ ಕೇಸ್ ಮಾಡಿದೀವಿ. ಸೊ ಬಾಡಿ ಕಾಂಟೂರಿಂಗ್, ಈಗ ತುಂಬಾ ಸಣ್ಣ ಹೊಟ್ಟೆ ಇತ್ತು ಅಂದ್ರೆ ಅವ್ರಿಗೆ ಒಂದು ಲೈಪೋಸಕ್ಷನ್ ಮತ್ತೆ ಟಮಿ ಟಕ್ ಅಂತ ಹೇಳಿ ಮಾಡ್ತೀವಿ. ಇದು ಬಿಫೋರ್ ಅಂಡ್ ಆಫ್ಟರ್. ಆಮೇಲೆ ಇದೊಂದು ಇಂಪಾರ್ಟೆಂಟ್ ಇದು, ಈಗ ಕೈ ಕಟ್ಟಾದ್ರೆ ನಾವು ಏನ್ ಮಾಡ್ಬೇಕು, ಆಮೇಲೆ ಮರು ಜೋಡಣೆ ಮಾಡ್ಬೋದಾ ಇಲ್ಲ? ಕಂಪಲ್ಸರಿ ನಾವು ಮರು ಜೋಡಣೆ ಮಾಡ್ಬೋದು. ಇದು ಆ, ಕೈ ಕಟ್ಟಾಗಿರೋ ಕೇಸ್, ಇದು ಕಟ್ಟಾಗಿದ್ದು ಪಾರ್ಟ್, ಅದು ಎಕ್ಸ್ರೇ ನಾವು ನೋಡ್ಬೋದು. ಸೊ ಅದು ಒಂದು ಟ್ವೆಲ್ ಅವರ್ಸ್ ತಗೊಂಡು ನಾವು ಒಂದು ಮರು ಜೋಡಣೆ ಮಾಡಿದ್ವಿ. ನೀವು ಲೆಫ್ಟ್ ಸೈಡ್ ಅಲ್ಲಿ ನೋಡ್ಬೋದು, ಪೂರಾ ಮರು ಜೋಡಣೆ ಮಾಡಿದ್ಮೇಲೆ ಆಲ್ಮೋಸ್ಟ್ ಕೈ ಫಂಕ್ಷನ್ ಮಾಡೋಕ್ಕೆ ಇದು ಒಂದು ಎರಡು ಅಥವಾ ಮೂರು ಸರ್ಜರಿ ಬೇಕಾಗುತ್ತೆ. ಇದು ಸೇಮ್ ಪೇಷಂಟ್ ಒಂದು ಎರಡು ಸರ್ಜರಿ ಆಗಿ ಆಲ್ಮೋಸ್ಟ್ ನಿಯರ್ ನಾರ್ಮಲ್ ವರೆಗೂ ಬರುತ್ತೆ. ಸೊ ಅದೇ ತರ ಥಂಬ್ ಕಟ್ ಆಗಿದ್ರೆ ಅದಕ್ಕೂ ನಾವು ಒಂದು ಸಿಕ್ಸ್ ಟು ಟೆನ್ ಅವರ್ಸ್ ಬಂದ್ರೆ ಮರು ಜೋಡಣೆ ಮಾಡ್ಬೋದು, ಮೈಕ್ರೋಸ್ಕೋಪಿಕ್ ಸರ್ಜರಿ ಅಂತ ಹೇಳ್ತೀವಿ. ಫಿಂಗರ್ ಟಿಪ್ಸ್ ಕಟ್ ಆದ್ರೂ ಅದಕ್ಕೆ ನಾವು ಒಂದು ರೀಕನ್ಸ್ಟ್ರಕ್ಷನ್ ಅಂತ ಹೇಳಿ ಮಾಡ್ತೀವಿ. ಎಲ್ಲಿ ನಾವು ಆ, ಮರು ಜೋಡಣೆ ಮಾಡೋಕ್ಕಾಗಲ್ಲ, ಇದೊಂದು ಈ ತರ ಒಂದು ರೀಕನ್ಸ್ಟ್ರಕ್ಷನ್ ಅಂತ ಹೇಳಿ ಮಾಡ್ತೀವಿ. ಆಲ್ಮೋಸ್ಟ್ ನಿಯರ್ ನಾರ್ಮಲ್, ಇದರಲ್ಲಿ ನೇಲ್ ಬೆಳೆಯುತ್ತೆ, ಫಿಂಗರ್ ಲೆಂತ್ ಸೇಮ್ ಇರುತ್ತೆ, ಎಲ್ಲ ಕೆಲಸನೂ ಮಾಡ್ಬೋದು. ಸೊ ಈ ಇದೊಂದು ಲಾಸ್ಟ್ ಇದೆ. ಆ, ಈ ಹೆಣ್ಮಗಳದ್ದು ಕೂದಲು ಒಂದು ರೊಟೇಟಿಂಗ್ ಬೆಲ್ಟ್, ರಾಶಿ ಮಾಡೋ ಮಷೀನ್ ಅಲ್ಲಿ ರೊಟೇಟಿಂಗ್ ಬೆಲ್ಟ್ ಅಲ್ಲಿ ಕೂದಲು ಸಿಗಿಬಿದ್ದು ಕೂದಲು ಹೋಗಿತ್ತು. ಈ ಭಾಗದಲ್ಲಿ ನಾವು ಕವರ್ ಮಾಡಿದೀವಿ, ಅದು ಕೂದಲೆಲ್ಲ ಹೋಗ್ಬಿಟ್ಟಿತ್ತು. ಇದೊಂದು ರೀಕನ್ಸ್ಟ್ರಕ್ಷನ್ ಮಾಡಿ ಆಲ್ಮೋಸ್ಟ್ ನಿಯರ್ ನಾರ್ಮಲ್. ಈಗ ನೀವು ಲೆಫ್ಟ್ ಸೈಡ್ ಅಲ್ಲಿ ನೋಡ್ಬೋದು, ಇದು ರೈಟ್ ಸೈಡ್ ಅಲ್ಲಿ ಇರೋದು ಪ್ರೀ ಇಂಜುರಿ, ಲೆಫ್ಟ್ ಸೈಡ್ ಅಲ್ಲಿ ಇರೋದು ಪೋಸ್ಟ್ ಇಂಜುರಿ. ಇದು ಆಲ್ಮೋಸ್ಟ್ ನಿಯರ್ ನಾರ್ಮಲ್ ತರ ನಾವು ಮಾಡ್ಬೋದು. ಸೊ ಬೇರೆ ಇದು ಬಿಟ್ಟರೆ ಬೇರೆ ಮತ್ತೇನಿದೆ ಅಂತಂದ್ರೆ ನಾವು ಒಂದು ಟ್ಯೂಬೋಪ್ಲಾಸ್ಟಿ, ಈಗ ಫೆಲೋಪಿಯನ್ ಟ್ಯೂಬ್ ಟ್ಯೂಬೆಕ್ಟಮಿ ಆದ್ಮೇಲೆ ಒಂದು ಟ್ಯೂಬೋಪ್ಲಾಸ್ಟಿ ಮತ್ತೆ ಮರುಜೋಡಣೆ, ಯಾರಿಗೆ ನ್ಯಾಚುರಲಿ ಮಗು ಬೇಕು ಅವರಿಗೆ ಒಂದು ಟ್ಯೂಬೋಪ್ಲಾಸ್ಟಿ ಅಂತ ಹೇಳಿ ಮಾಡ್ತೀವಿ ಈ ತರ. ಸೊ ಇಷ್ಟು ಇದ್ರ ಬಗ್ಗೆ. ಈಗ ಆ, ಕೊನೆ.